ಏನಾಯಿತು? ಟೋ ಮಾಡ್ತೀನಿ ಬನ್ನಿ. ಎಲ್ಲಿದೆ ಗ್ಯಾರೇಜ್? ಹಾಂ,
ನೋಡು ಪೆಟ್ರೋಲ್
ಪೆಟ್ರೋಲ್ ಖಾಲಿನಾ? ಒಂದು ನಿಮಿಷ ಇರಿ ನೋಡುವ. ಹೇಳಿ ಬ್ರೋ. ಹಾಂ, ಯಾವುದು ಡೇರು ಬ್ರೋ?
ಪೆಟ್ರೋಲ್ ಝೀರೋ ತೋರಿಸ್ತಿದೆ, ಮೀಟ್ರ್ ಕೆಲಸ ಆಗ್ತಿಲ್ವ ಅದು? ನೋಡಿ ಝೀರೋ ತೋರಿಸ್ತಿದೆ.
ಹೌದಾ?
ನಡೀರಿ ಪೆಟ್ರೋಲ್ ಬಂಕ್ ಹತ್ರ ನಡೀರಿ.
ಟೋ ಮಾಡ್ತೀನಿ ಬನ್ನಿ. ಪೆಟ್ರೋಲ್ ಬಂಕ್ ಎಲ್ಲಿದೆ? ನಡೀರಿ, ಅಲ್ಲಿ ತನಕ ಟೋ ಮಾಡ್ತೀನಿ. ಹೇಳಿ ಬ್ರೋ. ಸ್ವಲ್ಪ ಮುಂದೆ ನಡೀರಿ, ಒಂಚೂರು ಒಂಚೂರು ಮುಂದೆ ಆ ಕಡೆ ಬನ್ನಿ. ಹಾಂ, ಅಯ್ಯ ಇರಲಿ, ಟ್ರಾಫಿಕ್ ಇದ್ದರೆ ಏನು, ಟ್ರಾಫಿಕ್ ಇದ್ದರೆ ಏನು, ಏನು ಬಂದ್ರೂ ನಿಮ್ಮನ್ನು ಬಿಡಲ್ಲ, ನಡೀರಿ. ಲೆಫ್ಟಿಗೆ ಬರಕ್ಕೆ ಹೋಗಬೇಡಿ. ಹಾಂ
ಈ ಬ್ಯಾಂಗ್ಳೂರಲ್ಲಿ ಗಾಡಿಗಳು ಖರಾಬಾಗಿದ್ರೆ ಸಿಚುವೇಶನ್ನು ಎಷ್ಟು ಖರಾಬ್ ಆಗುತ್ತಂತಂದರೆ ಆ ಥರ ಇರುತ್ತೆ. ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ.
ಹಾಂ ಹಾಂ
ನಿಮಗೂ ಏನಾದರೂ ಆ ಥರ ಸಿಚುವೇಶನ್ಸ್ ಏನಾದರೂ ಯಾವತ್ತಾದರೂ ಫೇಸ್ ಮಾಡಿದರೆ ಕಮೆಂಟಲ್ಲಿ ಹಾಕಿ ದಯವಿಟ್ಟು. ಇದರಲ್ಲಿ ಎಷ್ಟು ಕಷ್ಟ ಆಗುತ್ತೆ. ಇಲ್ಲ ಬೆಂಗಳೂರು ಟ್ರಾಫಿಕಲ್ಲಿ ಏನಾದರೂ ಗಾಡಿಗಳು ಖರಾಬಾಗಿ ತಳ್ಕೊಂಡು ಹೋಗ್ತಾಯಿದ್ರೆ ಯಾರೂ ಸಪೋರ್ಟ್ ಮಾಡ್ದಿರಾ ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಹೋಗ್ತಿರ್ತಾರಲ್ಲ, ಆ ಟೈಮಲ್ಲಿ ನಿಮಗೆ ಆ ಥರ ಸಿಚುವೇಶನ್ಸ್ ಆಗಿದ್ರೆ ಏನು ನೀವೇನು ಮಾಡ್ತಿದ್ರಿ?
ಹಾಂ, ಬ್ರೇಕ್ ಇಟ್ಬಿಟ್ರಾ? ಅಯ್ ಹಾಂ, ಹತ್ಕೊಳ್ಳಿ ಹತ್ಕೊಳ್ಳಿ. ಹಾಂ, ಬ್ರೇಕ್ ಬಿಡಿ. ನೋಟೆಡ್ ಅಂದರೆ ಒಂದು ಸ್ವಲ್ಪ ಇಲ್ಲಿ
ಅಪ್ಪು ತುಂಬಾ ಅಪ್ಪು.
ಒಂಚೂರು ನನಗೆ ಇಲ್ಲಿ ದಾರಿನೇ ಆಗ್ತಾಯಿಲ್ಲ ತಳ್ಳೋಕ್ಕೆ ಬ್ರೋ. ಈ ಕಡೆ ಕೆಂಗೇರಿ ಬನಶಂಕರಿ ಬ್ರೇಕ್ ಇಟ್ಕೊಂಡ್ರೆ ಹೆಂಗೆ ನಾನು ತಳ್ಳೋದು ಅಲ್ವಾ? ಈ ಕಡೆ ಬ ಬನಶಂಕರಿ ವೆಸ್ಟಲ್ಲಿದ್ದೀನಿ ನಾನು. ಅಂಕಲ್ಗೆ ತಳ್ತಾ ಇದ್ದೀನಿ, ಅವರು ಬ್ರೇಕ್ ಇಟ್ಕೊಬೇಡಿ, ಬ್ರೇಕ್ ಇಟ್ಕೊಂತಾರೆ, ಬ್ರೇಕ್ ಇಟ್ಕೊಂಡು ಹೆಂಗೆ ತಳ್ಳೋದು? ಹತ್ತೊಳ್ಳಿ ಈಗ ಅಂಕಲ್, ಹತ್ತೋಬಿಡಿ ಪಟ್ಟಂತ. ಅಯ್ಯಯ್ಯ, ಹತ್ತೋಬೇಡಿ, ಬ್ರೇಕ್ ಬ್ರೇಕ್ ಇಟ್ಕೋಬೇಡಿ ನೀವು, ಹತ್ತೊಳ್ಳಿ. ಬ್ರೇಕ್ ಇಟ್ಕೊಂಡ್ರೆ ನಾನು ತಳ್ಳೋಕ್ಕಾಗಲ್ಲ.
ಮತ್ತೆ ನೋಡಿ ಮತ್ತೆ ಬ್ರೇಕ್ ಹಿಡ್ಕೊಬೀಳ್ತಾ ಇದ್ದಾರೆ. ಅಯ್ಯೋ ಅಂಕಲ್ ಬ್ರೇಕ್ ಬಿಡಿ ಅಂಕಲ್. ಪೆಟ್ರೋಲೇ ಖಾಲಿ ಆಗಿದೆಯೋ ಇಲ್ಲ ಗಾಡಿ ಖರಾಬ್ ಆಗಿದೆಯೋ ಏನಾಗಿದೆಯೋ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಂಕಲ್ಲು ಏನು ಮಾಡ್ತಾವ್ರೆ ಏನು ಕತೆನಪ್ಪ ಪಾಪ. ಈ ಬನಶಂಕರಿಗಳ ಕಡೆ ಅಪ್ಪು ಬೇರೆ ಜಾಸ್ತಿ.
ಸ್ವಲ್ಪ ಆ ಕಡೆ ಹೋಗಿ.
ಅಂಕಲ್ ಯಾಕೆ ಪುಸುಕ್ ಅಂತ ಇಳ್ದು ಬಿಡ್ತಾವ್ರಲ್ಲ ಗಾಡಿ ಮೇಲೆಯಿಂದ?
ಸರಿ ಬ್ರೋ,
ಅಯ್ಯೋ,
ನೀವು ರೈಟಲ್ಲೇ ಇರ್ಬೇಕು ಅಂಕಲ್. ಲೆಫ್ಟಿಗೆ ಬಂದುಬಿಟ್ರೆ ಗಾಡಿಗಳು ಅಡ್ಡ ಇರುತ್ತಲ್ವ ನನಗೆ. ಕೂತ್ಕೊಳ್ಳಿ ಸ್ವಲ್ಪ, ಲೆಫ್ಟ್ ರೈಟಲ್ಲಿ ಹೋಗ್ಬೇಕು ನೀವು. ಲೆಫ್ಟಿಗೆ ಬಂದುಬಿಟ್ರೆ ನನ್ನ ಗಾಡಿ ಹೋಗೋಕ್ಕೆ ದಾರಿ ಇರಲ್ಲ, ನಾನು ಹೆಂಗೆ ತಳ್ಳೋದು? ಹಾಂ, ಲೆಫ್ಟ್ಗೆ ರೈಟ್ಗೆ ನಡೀರಿ, ನಡೀರಿ ಲೆಫ್ಟ್ಗೆ, ಗಾಡಿ ಬಂತು. ರೈಟಿಗೆ ನಡೀರಿ ಅಂಕಲ್. ನೀವು ಬ್ರೇಕ್ ಮಾತ್ರ ಮುಟ್ಟಕ್ಕೆ ಹೋಗಬೇಡಿ, ರೈಟಿಗೆ ನಡೀರಿ, ನಾನು ತಳ್ತೀನಿ.
ಇಂಥ ಕಾರುಗಳನ್ನೇ ಆಟೋಗಳನ್ನೇ ಬಿಟ್ಟಿಲ್ಲ uncle bike ಯಾವ ಲೆಕ್ಕ, ನಾನು ತಳ್ತೀನಿ, ಬ್ರೇಕ್ ಮಾತ್ರ ಮುಟ್ಟಕ್ಕೆ ಹೋಗ್ಬೇಡಿ ನೀವು, ನಡೀರಿ ತಳ್ತೀನಲ್ಲ.
ಅಂಕಲ್ ಬ್ರೇಕ್ ಇಟ್ಕೊಬಿಡ್ತಾ ಇದ್ದಾರೆ, ಏನು ಮಾಡೋದು? ಹಂಗೆ ಬ್ರೇಕ್ ಇಟ್ಕೊಂಡಿರಾ ನೀವು ಸ್ವಲ್ಪ ರೈಟಲ್ಲಿ ಹೋಗ್ತಾ ಇದ್ರೆ ನಂಗೆ ತಳ್ಳಕ್ಕೆ ಜಾಗ ಇರುತ್ತೆ. ಗಾಡಿಗಳು ಅಡ್ಡ ಬಂದುಬಿಟ್ರೆ ನಾನು ಹೆಂಗೆ ತಳ್ಳಕ್ಕಾಗುತ್ತೆ?
ಬ್ರೋ ಇಷ್ಟು ಕಷ್ಟಪಟ್ಕೊಂಡು ನಾನು ಅಪ್ಪಲ್ಲಿ ತಳ್ಕೊಂಡು ಬರ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಲ್ವಾ?
ಹಾಂ ಬಾಬಾ,
ಒಂದು ಸಬ್ಸ್ಕ್ರೈಬು, ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡೋಕ್ಕಾಗಲ್ವ ಬ್ರೋ ನಿಮಗೆ? ಮಾಡಿ ಬ್ರೋ, ಇನ್ನೂ ಸ್ವಲ್ಪ ನನಗೂ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋಕ್ಕೆ ಸಹಾಯ ಆಗುತ್ತೆ ಬ್ರೋ. ಪ್ಲೀಸ್ ಬ್ರೋ ಮಾಡಿ ಬ್ರೋ, ಒಂದು ಹೆಲ್ಪ್, ಒಂದೇ ಒಂದು ಹೆಲ್ಪ್ ಅಷ್ಟೇ ಅಲ್ವ ನಾನು ಕೇಳಿದ್ದು, ಇನ್ನೇನು ಕೇಳಿದ್ನಪ್ಪ? ದುಡ್ಡು ದುಡ್ಡು ಕೇಳಿದ್ನಾ?
ಪೆಟ್ರೋಲ್ ಹಾಕ್ಸ್ಕೊಳ್ಳಿ, ನಡೀರಿ.
ಇಲ್ವಲ್ಲ. ಸದ್ಯ ಹೆಂಗೋ ಪೆಟ್ರೋಲ್ ಬಂಕ್ ಬಂದ್ಬಿಡ್ತಪ್ಪ ಬೇಗ.
ಇದೆಯಾ ಪೆಟ್ರೋಲ್ ಇದೆಯಾ ಇಲ್ಲ?
ಬ್ರೇಕ್ ಬಿಡಿ, ಬ್ರೇಕ್ ಬಿಡಿ, ಪೆಟ್ರೋಲ್ ಹಾಕ್ಸ್ಕೊಳ್ಳಿ ನೋಡವ.
ಏನು ಕಾಣುತ್ತೆ ಈ ಗಾಡಿ? ರಿಜರ್ ಗಿಜರ್ ಏನು ಇರಲ್ಲ.
ಪೆಟ್ರೋಲ್ ಇದೆ ಅಲ್ವಾ?
ಇದೆ, ಏನು ಸ್ಟಾರ್ಟ್ ಆಗ್ತಾ ಇಲ್ಲ ನೋಡ್ಬೇಕು.
ನಡೀರಿ, ಕಿಕ್ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಹಾಕಿ, ಲಾಕ್ ಹಾಕಿ, ಆ ಕಡೆ ಬನ್ನಿ,
ಹೊಸ ಪಾತ್ರ ನೋಡ್ಬೇಕು, ಸ್ಟಾರ್ಟ್ ಆಗ್ತಾನೆ ಇಲ್ಲ.
ಕೊಡಿ ನೋಡೋಣ. ಪೆಟ್ರೋಲ್ ಇದೆ ಅದೇ ನೋಡಿದೆ.
ಪೆಟ್ರೋಲ್ ಇದೆ, ಏನು ಸ್ಟಾರ್ಟ್ ಆಗ್ತಾ ಇಲ್ಲ.
ಬ್ಯಾಟ್ರಿ ಏನೋ ಡೆಡ್ ಆಗಿರ್ಬೋದು.
ಏನೋ ಬ್ಯಾಟ್ರಿನ
ಹಾಂ,
ಹೊಸ ಗಾಡಿ ಅದು ಬ್ಯಾಟ್ರಿ ಹೋಗ್ಬಿಡುತ್ತಾ?
ಹ್ಞೂ, ಎಷ್ಟು ದಿನ ಆಯ್ತು ತಗೊಂಡು?
ಈಗ ಒಂದು ಮೂರು ನಾಲ್ಕು ತಿಂಗಳಾಯ್ತು ಆರ್ಡ್ರ್ ಮಾಡಿ.
ಹಾಂ,
ಇಲ್ಲ ಹೊಸ ಬಂದರೆ ತೋರಿಸ್ಬೋದು ಏನಾಗುತ್ತೆ ಅಂತ. ಡೌನ್ ರೈಟ್
ಏನು ಉಸಿರೇ ಇಲ್ಲ ಯಾವುದೂ.
ಅದೇ ಇಲ್ಲೇ ಇಲ್ಲ.
ಹಾಂ, ಸರಿ ಅಂಕಲ್, ಬರ್ತೀರಾ?
ಹಾಂ ಸರಿ ಬಾ, thanks ಅಪ್ಪ, ಏನೋ ಮಾಡಿದ್ಯಾ.
ಹಾಂ
ಅಯ್ಯೋ ರಾಮ, ಅಪ್ಪಲ್ಲಿ ಓಪನ್ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ.
ಹಾಂ
ಅದು ಒಂದು ಸತಿ ನಿಂತೋಗ್ಬಿಡುತ್ತೆ ಏನೋ ಗೊತ್ತಿಲ್ಲ ಗಾಡಿ, ನಿಂತೋಗ್ಬಿಡುತ್ತೆ ಏನೋ ಗೊತ್ತಿಲ್ಲ ನೋಡಿ.
ಹಾಂ ಅದು ಚೆಕ್ ಮಾಡಿಸಿ, ಬ್ಯಾಟ್ರಿ ಏನಾದ್ರು ಪ್ರಾಬ್ಲಮ್ ಆಗಿರ್ಬೋದು, ಬ್ಯಾಟ್ರಿ ವೀಕ್ ಆಗಿರ್ಬೋದು.
ಹಾಂ, ಬ್ಯಾಟ್ರಿ ವೀಕ್ ಆಗಿರುತ್ತಲ್ವಾ? ಸರಿಪ್ಪ, thanks ಪಾ, ತುಂಬ thanks.
ಹಾಂ.